Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಇದ್ರದ್ದು ಒಂದೇ ಒಂದು ಹನಿ ಹಾಕಿದ್ರೆ ಸಾಕು, ಎಷ್ಟೇ ಬ್ಲಾಕ್ ಆಗಿದ್ರು ಅಷ್ಟೇ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಯಾವತ್ತೂ ಬ್ಲಾಕ್ ಆಗೋದೇ ಇಲ್ಲ. ಮತ್ತು ನಿಮ್ಮ ಡ್ರೈನೇಜ್ ಯಾವತ್ತೇ ಆಗಲಿ ರಿಪೇರಿ ಆಗಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಅದಕ್ಕೆ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ನಾವು ಪಾತ್ರೆ ಎಲ್ಲ ಉಜ್ಜುತ್ತಿರ್ತೀವಿ. ನೋಡಿ, ಪಾತ್ರೆ ನಾವು ಶಿಂಕಲ್ಲಿ ಈ ರೀತಿ ಉಜ್ಜಿ ತೊಳಿಬೇಕಂದ್ರೆ ಪೂರ್ತಿ ನೀರು ನಮ್ಮ ಬಟ್ಟೆ ಮೇಲೆ ಎಲ್ಲ ಬರ್ತಿರುತ್ತೆ. ಆ ಥರ ಬಟ್ಟೆ ಬಂದಾಗ ಕೆಲವರೆಲ್ಲ ಎಪ್ರೋನ್ ಹಾಕ್ಕೊಂತಾರೆ. ಒಂದು ವೇಳೆ ಅದು ಇಲ್ಲ ಅಂದರೆ ಯಾವ ರೀತಿ ನೀವು ಮಾಡಬೇಕಂದ್ರೆ, ನೋಡಿ, ನೀವು ಶಿಂಕ್ ಹತ್ರ ಒಂದು ಬಟ್ಟೆನ ಈ ರೀತಿ ಇಡಬೇಕಾಗತ್ತೆ. ಈ ಕಡೆ ಒಂದು ದಪ್ಪ ಬಟ್ಟೆನ ಈ ಕಡೆ ಇಡೋದ್ರಿಂದ ಅಲ್ಲಿ ಕೆಳಗಡೆಯಿಂದ ಯಾವುದೇ ಒಂದು ನೀರು ಮೇಲೆ ಎಗರಿ ಬರೋದಿಲ್ಲ. ಆಗ ನಿಮ್ಮ ಬಟ್ಟೆ ಸಹ ಗಲೀಜಾಗೋದಿಲ್ಲ. ಮತ್ತೆ ನೋಡಿ, ಶಿಂಕಲ್ಲೇ ಒಳಗಡೆನೆ ಇರುತ್ತೆ ನೀರೆಲ್ಲ. ಈ ಕಡೆ ಆರೆಂಜ್ ಕಲರ್ ಬಟ್ಟೆ ಒಂದು ಇಟ್ಟಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಪೂರ್ತಿ ಪಾತ್ರೆ ಎಲ್ಲ ತೊಳ್ಕೊಂಬಿಡಿ. ಎಲ್ಲ ಅಷ್ಟೇ, ಎಷ್ಟು ಉಜ್ಜಿಕೊಂಡಿದ್ರು ಅಷ್ಟೇ, ನೀವು ಎಷ್ಟೇ ಜೋರಾಗಿ ನೀರು ಬಿಟ್ಟರು ಅದು ಮತ್ತೆ ನಿಮ್ಮ ಮೇಲೆ ಬರೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಶಿಂಕ್ ಹತ್ರ ನೀವು ಬಟ್ಟೆ ಇಟ್ಟಿರ್ತೀರ. ಎಷ್ಟಿದೆಯೋ ಅಷ್ಟನ್ನು ಉಜ್ಜಿಕೊಂಡಿದ್ದಾದ್ಮೇಲೆ ನೀವು ಬಟ್ಟೆನ ತೆಗೆದ್ಬಿಟ್ರೆ ಸಾಕು. ಮತ್ತೆ ಕೆಳಗಡೆ ಹುಡ್ಡು ಮೇಲೆ ಆಗಲಿ ಅಲ್ಲೆಲ್ಲೂ ನೀರು ಸೋರೋದಿಲ್ಲ. ಒಂದ್ಸಲ ಇದನ್ನ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ನೋಡಿ, ಲಾಸ್ಟಲ್ಲಿ ಬಟ್ಟೆನ ತೋರಿಸಿದ್ದೀನಲ್ಲ, ಆ ಬಟ್ಟೆನ ತೆಗೆದು ಸೈಡ್ಗೆ ಇಟ್ಟರೆ ಸಾಕು. ಅದ್ರ ಮೇಲೆ ನೀರೆಲ್ಲ ಬಂದಿ ನೋಡಿ, ಯಾವುದೇ ನೀರು ಒಂಚೂರು ಕೆಳಗಡೆನೂ ಬರೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಮೇಲೇನೆ ಎಗರ್ತಾ ಇರತ್ತೆ ಪೂರ್ತಿ ನಾವು ಪಾತ್ರೆ ಉಜ್ಜೋವಾಗ. ಈ ತರ ಮಾಡೋದ್ರಿಂದ ಮತ್ತೆ ಎಗರೋದಿಲ್ಲ. ಅದಾದ್ಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಶಿಂಕ್ ನಾವು ಎಷ್ಟು ತೊಳೆದ್ರು ಎಷ್ಟು ಕ್ಲೀನ್ ಮಾಡಿದ್ರು ಒಂದೊಂದ್ಸಲ ಜಿಡ್ಡಾಂಶ ಹಂಗೆ ಇದ್ಬಿಟ್ಟಿರುತ್ತೆ. ಆ ಥರ ಇದ್ದಾಗ ನೋಡಿ, ಈ ರೀತಿ ಒಂದು ಶೀಗೆಕಾಯಿ ಪುಡಿನ ನೀವು ಹಾಕೊಂಬಿಡಿ. ಶೀಗೆಕಾಯಿ ಪುಡಿ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಲ್ಲಾಂದ್ರೆ ಸುಲಭವಾಗಿ ಸಿಗುತ್ತೆ ನಿಮಗೆ. ಯಾವುದೇ ಒಂದು ಚಿಕ್ಕ ಒಂದೆರಡು ರೂಪಾಯಿದು ಶೀಗೆಕಾಯಿ ಪುಡಿ ಆದರೂ ಸಾಕು. ಅದಕ್ಕೆ ನೋಡಿ, ನಾನು ಇನೋ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಒಂದು ವೇಳೆ ಇನೋ ಪೌಡರ್ ಇಲ್ಲ ಅಂದರೆ ಮಾತ್ರ ನೀವು ಸೋಡಾ ಸಹ ನೀವು ಬಳಸ್ಕೊಬೋದು. ಇದು ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗಿಬಿಡುತ್ತೆ. ಆಗ್ಬಿಟ್ಟು ನೀವು ಲೈಟಾಗಿ ಇದನ್ನು ಸ್ಕ್ರಬ್ ಮಾಡಿದ್ರು ಸಾಕು. ನಿಮ್ಮ ಮನೇಲಿ ಏನೇ ನಾನ್ ವೆಜ್ ಮಾಡಿರ್ಬೋದು ಅಥವಾ ಎಣ್ಣೆ ಅಂಶದ ಏನೇ ಜಿಡ್ಡಾಂಶದ ಮಾಡಿರ್ಬೋದು, ಏನೇ ಇದ್ರೂ ನೋಡಿ. ಮತ್ತೆ ಒಂದೊಂದ್ಸಲ ಶೈನಿಂಗ್ ಹೊಡಿಯೋದಿಲ್ಲ ಈ ಸ್ಟೀಲ್ ಶಿಂಕು. ನೀವು ಬೇರೆ ಶಿಂಕ್ಗೂ ಸಹ ಇದನ್ನ ಬಳಸ್ಬೋದು ಫ್ರೆಂಡ್ಸ್. ಅದರಲ್ಲೂ ಅಷ್ಟೇ ಜಿಡ್ಡಾಂಶ ಅಥವಾ ಅಂಟಂಟ್ ಆ ಥರ ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಈ ರೀತಿ ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಲೈಟಾಗಿ ಈ ಥರ ಸ್ಕ್ರಬ್ ಮಾಡಿಕೊಂಡ್ರು ಸಾಕು. ಜಾಸ್ತಿ ಸ್ಕ್ರಬ್ ಮಾಡೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೋಡಿ, ನಾನು ಲೈಟಾಗಿ ಸ್ಕ್ರಬ್ ಮಾಡ್ತಿದ್ದೀನಿ. ಎಲ್ಲೆಲ್ಲಿ ಜಾಸ್ತಿ ಅಂಟಂಟಿದೆಯೋ ಅಲ್ಲಿ ಮಾತ್ರ ಸ್ವಲ್ಪ ನೀವು ಸ್ಕ್ರಬ್ ಮಾಡ್ಕೊಬೇಕಾಗತ್ತೆ. ಇಲ್ಲ ಅಂದರೆ ಲೈಟಾಗಿ ಈ ಥರ ಅಂದರೂ ಸಾಕು. ನೀವೇನು ಜಾಸ್ತಿ ನೆನೆಸಿಡೋ ಅವಶ್ಯಕತೆನೇ ಇಲ್ಲ. ಒಂದು ವೇಳೆ ನೆನೆಸಿಡ್ತೀರಂದ್ರೂ ನೀವು ಇಡ್ಬೋದು. ಸ್ವಲ್ಪ ಹೊತ್ತು ಈ ಥರ ಮಾಡಿ ಹಾಗೆ ಇಟ್ಬಿಟ್ಟು ಮತ್ತೆ ಬೇಕಾದರೂ ನೀವು ತೊಳ್ಕೊಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಇದೇ ಥರ ಮಾಡಿಬಿಟ್ಟು ನೋಡಿ, ತೊಳೆದ್ರೆ ಅಂತೂ ತುಂಬಾ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದು ಚೂರು ಕರೆ ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್, ಒಂಚೂರು ಜಿಡ್ಡಾಂಶನೂ ಇರೋದಿಲ್ಲ. ನೋಡಿ, ಈ ರೀತಿ ನಾವು ನೈಟ್ ಹೊತ್ತು ತೊಳೆದಿದ್ದಾದ್ಮೇಲೆ ಏನು ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಮಾಡಿರೋ ಥರನೇ ನೀವು ಮಾಡಿದ್ದಾದರೆ ಇದು ಯಾವತ್ತೇ ಆಗಲಿ ಬ್ಲಾಕ್ ಆಗೋದಿಲ್ಲ.
ಮತ್ತು ಒಂದು ವೇಳೆ ಬ್ಲಾಕ್ ಆಗಿದ್ರೂ ಸಹ ಅಷ್ಟೇ, ಅದನ್ನು ತುಂಬಾ ಸುಲಭವಾಗಿ ನೀವು ಕ್ಲೀನ್ ಮಾಡ್ಕೊಬೋದು. ಅಂದರೆ ಅದರಲ್ಲಿರೋ ನೀರೆಲ್ಲ ಹೋಗೋ ಥರ ನೀವು ತುಂಬ ಸುಲಭವಾಗಿ ಮಾಡ್ಕೊಬೋದು. ನೀವು ಬೇರೆ ಡ್ರೈನೇಜ್ ಅವ್ರನ್ನ ಎಲ್ಲ ಕ್ಲೀನ್ ಮಾಡೋರ್ನ ಏನು ಕರೆಸೋ ಅವಶ್ಯಕತೆನೇ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಉಜ್ಜಿದ್ದಾದಮೇಲೆ ಎಷ್ಟು ನೀವು ಶಿಂಕ್ನ ಏನು ಹಾಕಿ ಉಜ್ಜಿರ್ತೀರೋ ಅದನ್ನು ಈ ರೀತಿ ತೊಳ್ಕೊಂಡ್ರೆ ಸಾಕು. ನೀವು ಶೀಗೆಕಾಯಿ ಮತ್ತು ಒಂದ್ಸಲ ಇನ್ನೂ ಪ್ಯಾಕೆಟ್ನ ಟ್ರೈ ಮಾಡಿ ನೋಡಿ. ಈ ಸ್ಟೀಲ್ ಶಿಂಕ್ ಅಂತೂ ತುಂಬಾ ಶೈನಿಂಗ್ ಹೊಡಿತಾ ಇದೆ. ಈ ಶೈನಿಂಗ್ ಹೊಡಿಯೋದೇ ಅಲ್ದಿರ ಜಿಡ್ಡಾಂಶ ಆಗ್ಬೋದು. ನೋಡಿ, ಏನೇ ಇದ್ರೂ ತುಂಬ ಚೆನ್ನಾಗಿ ಕರೆ ಕೊಳೆ ಏನು ತುಂಬ ಚೆನ್ನಾಗಿ ಕ್ಲೀನಾಗಿ ಒಂಥರ ಶೈನಿಂಗ್ ಹೊಡಿತಾ ಇದೆ. ನೀವೇ ನೋಡ್ಬೋದು ಫ್ರೆಂಡ್ಸ್. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ಶಿಂಕ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಅದರೊಳಗೆ ನೀರೇ ಸರಿಯಾಗಿ ಹೋಗ್ತಿಲ್ಲ, ಅದನ್ನು ಯಾವ ರೀತಿ ಕ್ಲೀನ್ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಹಾರ್ಪಿಕ್ ತಗೊಂಡಿದ್ದೀನಿ. ಹಾರ್ಪಿಕ್ನ ನಾನು ಬಿಸಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಬಿಸಿ ನೀರು ಹಾಕೋದ್ರಿಂದ ಪೈಪ್ ಒಳಗಡೆ ಸುಟ್ಟೋಗುತ್ತೆ ಅಂತ ಮಾತ್ರ ಖಂಡಿತ ನೀವು ಅನ್ಕೋಬಾರ್ದು ಅಂತಾನೆ ನಾನು ಈ ಪ್ಲಾಸ್ಟಿಕ್ ಮಗ್ಗಲ್ಲಿ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ಮಗ್ಗೆ ಏನೂ ಆಗಿಲ್ಲ ಅಂದರೆ ನಿಮ್ಮ ಪೈಪು ಸಹ ಅಷ್ಟೇ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಸ್ವಲ್ಪ ಬಿಸಿ, ತುಂಬ ಜಾಸ್ತಿ ಬಿಸಿನೂ ಅಲ್ಲ, ಇಷ್ಟು ಬಿಸಿ ನೀರನ್ನ ನೀವು ತಗೊಂಡು ಸ್ವಲ್ಪ ಬಿಸಿ ಇರಬೇಕು. ಆ ಬಿಸಿ ನೀರನ್ನ ತಗೊಂಡು ನೀವು ಈ ರೀತಿ ನೀರು ಹಾಕೋದ್ರಿಂದ ನೈಟ್ ಹೊತ್ತು ಪಾತ್ರೆ ಎಲ್ಲ ಉಜ್ಜಿದಾದ್ಮೇಲೆ ಅದ್ರ ಒಳಗಡೆ ಯಾವುದೇ ರೀತಿ ಅಂಟಂಟಾಗ್ಬೋದು, ಜಿಡ್ಡಾಂಶ ಏನೂ ಇರೋದಿಲ್ಲ. ಮತ್ತು ಯಾವುದೇ ಕಾರಣಕ್ಕೂ ಅದು ಯಾವತ್ತೂ ಬ್ಲಾಕ್ ಆಗೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡೋದ್ರಿಂದ ಪೈಪ್ ತುಂಬಾನೇ ಕ್ಲೀನ್ ಆಗೋಗ್ಬಿಡುತ್ತೆ. ಮತ್ತೆ ಶಿಂಕಲ್ಲಿ ಅಷ್ಟೇ ಯಾವುದೇ ರೀತಿ ಜಿಡ್ಡಾಂಶ ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ಯಾವ ಶಿಂಕಿಗೆ ಬೇಕಾದರೂ ನೀವು ಮಾಡ್ಬೋದು, ಸ್ಟೀಲ್ ಶಿಂಕ್ ಎಲ್ಲ. ನೋಡಿ, ಸ್ಟೀಲ್ ಶಿಂಕೆ ಹಾರ್ಪಿಕ್ ಹಾಕೋದ್ರಿಂದ ಕಪ್ಪಾಗುತ್ತೆ ನಾನು ಹೇಳ್ತೀನಿ. ಆದರೆ ನೀವು ಈ ರೀತಿ ಹಾಕೋದ್ರಿಂದ ಖಂಡಿತ ಅದು ಯಾವತ್ತೂ ಕಪ್ಪಾಗೋದಿಲ್ಲ. ನೀವು ಡೈರೆಕ್ಟಾಗಿ ಅದ್ರ ಮೇಲೇನೆ ನೀವು ಏನಾದರೂ ಹಾರ್ಪಿಕ್ ಹಾಕಿದ್ರೆ ಅದು ಕಪ್ಪಾಗುತ್ತೆ. ಈ ರೀತಿ ಮಾಡಿದ್ರೆ ಖಂಡಿತ ಆಗಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ಈ ರೀತಿ ಯಾವುದಾದ್ರೊಂದು ಚಿಕ್ಕದೊಂದು ಪ್ಲಾಸ್ಟಿಕ್ ಮುಚ್ಚಳ ಆಗ್ಬೋದು, ಅಥವಾ ಬೇರೆ ಏನಾದರೂ ನಾವು ಊಟ ಎಲ್ಲ ತಂದಿರ್ತೀವಲ್ಲ ಆಚೆ, ಆ ಒಂದು ಬಾಕ್ಸ್ ಆಗ್ಬೋದು. ಈ ಥರ ಚಿಕ್ಕದು ಯಾವುದಾದ್ರೂ ಇತ್ತು ಅಂದರೆ ಅದಕ್ಕೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ನೀವು ಹೋಲ್ ಮಾಡ್ಕೊಳ್ಳಿ. ನೋಡಿ, ನಾನು ಬಿಸಿ ಮಾಡಿಬಿಟ್ಟು ಈ ರೀತಿ ನೋಡಿ ಎಲ್ಲ ಕಡೆನೂ ನಾನು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನೀರೆಲ್ಲ ತುಂಬ ಚೆನ್ನಾಗಿ ಅದ್ರೊಳಗೆ ಹೋಗೋದಕ್ಕೆ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಿಬಿಟ್ಟು ನೀವು ಅಲ್ಲಿ ಕೆಳಗಡೆ ಹೋಲಿದೆ ಅಲ್ಲ, ಅಲ್ಲಿ ಫಿಕ್ಸ್ ಮಾಡಿಬಿಟ್ರೆ ಸಾಕು. ನೀವು ಇದರಲ್ಲಿ ಬೇರೆ ಏನೇ ಹಾಕಿ ಒಳಗಡೆ ಹೋಗೋದಿಲ್ಲ ಅದು, ಆಗ ಇದು ಬ್ಲಾಕ್ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ, ಪ್ಲೇಟ್ ತೊಳೆದು ತೋರಿಸಿ ನಾನು. ಈ ಪ್ಲೇಟಲ್ಲೆಲ್ಲ ಇದೆಲ್ಲ ಇದನ್ನ ಹಾಕಿದ್ರು ಅಷ್ಟೇ ಪೂರ್ತಿ ಹೋಗಿ ಅಲ್ಲೇ ಮೇಲೇನೆ ಕೂತಿರುತ್ತೆ, ಬರೀ ನೀರು ಮಾತ್ರ ಒಳಗೆ ಹೋಗುತ್ತೆ. ಈ ಥರ ಮಾಡಿದ್ರು ನೀವು ಯಾವತ್ತೂ ಖಂಡಿತ ಅದು ಒಳಗೆ ನೀರೆಲ್ಲ ಬ್ಲಾಕ್ ಆಗೋದಿಲ್ಲ, ಅಂದರೆ ಗಲೀಜೆಲ್ಲ ಹೋಗಿ ಏನೂ ಸೇರ್ಕೊಳ್ಳೋದಿಲ್ಲ. ಈ ರೀತಿ ನೀವು ಶಿಂಕ್ನ ಕ್ಲೀನ್ ಮಾಡಿದ್ದಾದ್ಮೇಲೆ ಅದು ಏನಿದು ನಾವು ಮುಚ್ಚಳ ಇಟ್ಟಿದ್ದೀವೋ ಅದರಲ್ಲೆಲ್ಲ ಪೂರ್ತಿ ಬಂದಿರುತ್ತೆ. ಅದನ್ನು ಬಿಸಾಡ್ಬಿಟ್ಟು ಮತ್ತೆ ನೀವು ಅದನ್ನು ಅಲ್ಲೇ ಇಟ್ಟರು ಪರವಾಗಿಲ್ಲ. ನೋಡಿ, ನೀವೇ ನೋಡ್ಬೋದು ಪೂರ್ತಿ ಎಲ್ಲ ಇದ್ರೊಳಗೆ ಬಂದಿದೆ. ಈ ರೀತಿ ಬಂದಿದ್ದಾದ್ಮೇಲೆ ನೀವು ಅದೆಷ್ಟಿದೆಯೋ ಅಷ್ಟನ್ನು ತಗೊಂಡು ನೀವು ಇದನ್ನು ಬಿಸಾಡ್ಬಿಟ್ಟು ಮತ್ತೆ ನೀವು ಇದನ್ನು ಮತ್ತೆ ಅಲ್ಲೇ ಇಡ್ಬೋದು. ಆಗ ಬರೀ ನೀರು ಮಾತ್ರ ಪೈಪಲ್ಲಿ ಹೋಗೋದ್ರಿಂದ ಅದು ಯಾವುದೇ ಕಾರಣಕ್ಕೂ ಮತ್ತೆ ಬ್ಲಾಕ್ ಆಗೋದಿಲ್ಲ.
ಮತ್ತು ನೋಡಿ, ಈ ಥರ ತೊಳೆದ್ಬಿಟ್ಟು ಈ ರೀತಿ ಒಂದು ಇಟ್ಟರೆ ಸಾಕು ನೀವು. ನೀರು ಮಾತ್ರ ಅದ್ರ ಒಳಗೆ ಹೋಗ್ತಿರುತ್ತೆ, ಬೇರೆ ಏನು ಒಂಚೂರು ಗಲೀಜು ಅಥವಾ ಕಡ್ಡಿ ಏನೂ ಹೋಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ರಾತ್ರಿ ಹೊತ್ತು ನಾವು ಇದನ್ನು ಹೋಲ್ನ ಹಾಗೆ ಬಿಡೋದ್ರಿಂದ ಅದ್ರ ಒಳಗಡೆಯಿಂದ ಜಿರಳೆಗಳು, ಹಲ್ಲಿಗಳು, ಚಿಕ್ಕ ಚಿಕ್ಕ ಹುಳು ಎಲ್ಲ ಬರ್ತಿರುತ್ತೆ. ಅವೆಲ್ಲ ಏನು ಬರಬಾರ್ದಂದ್ರೆ ಒಂಚೂರು ಹಾರ್ಪಿಕ್ನ ಈ ಥರ ಯಾವುದಾದ್ರೊಂದು ಪೇಪರ್ ಅಥವಾ ನ್ಯೂಸ್ ಪೇಪರಲ್ಲೇ ಹಾಕ್ಬಿಟ್ಟು ಈ ಥರ ಮೊರ್ಚಿಯ ಆ ಒಂದು ಹೋಲ್ ಇದೆ ಅಲ್ಲ, ಅದ್ರ ಒಳಗಡೆ ಇದನ್ನು ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಚಿಕ್ಕ ಚಿಕ್ಕ ಹುಳು ಏನು ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ರಾತ್ರಿ ಹೊತ್ತು ಮಲಗುವಾಗ ನೀವು ಸ್ವಲ್ಪ ಒಂದು ಹಾರ್ಪಿಕ್ನ ಹಾಕ್ಬಿಟ್ಟು ಈ ರೀತಿ ಇಟ್ಟರೆ ಸಾಕು, ಒಳಗಡೆಯಿಂದ ಯಾವುದೇ ಒಂದು ಹುಳುಗಳು ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.